ಫ್ರೆಂಡ್ಸ್, ನನ್ನ ಒಂದು Siri Enterprise Instagram page block ಆಗಿದೆ. ಇನ್ನು ಮುಂದೆ Komala_Rekha YouTube ಚಾನಲಲ್ಲೇ ನಿಮಗೆ ಪ್ರತಿಯೊಂದು ಅಪ್ಡೇಟ್ ಕೊಡ್ತೀನಿ ವರ್ಕ್ದು. ಸೊ ನಾನು ಕೇಳ್ಕೊಳ್ಳೋದು ಇಷ್ಟೇ, ನಿಮ್ಮ ಕೈಲಿ ಒಬ್ರಿಗೆ ಒಳ್ಳೇದು ಮಾಡೋಕ್ಕಾಗಿಲ್ಲ ಅಂದರೂ ಕೆಟ್ಟದ್ದು ಮಾಡಬೇಡಿ. ಸೊ ಯಾಕಂದರೆ ನಾನು ತಿಳ್ಕೊಂಡಿರೋ ಪ್ರಕಾರ ಇನ್ಸ್ಟಾಗ್ರಾಮ್ ಪೇಜ್ ಬಂದುಬಿಟ್ಟು ಯಾರೂ ರಿಪೋರ್ಟ್ ಮಾಡದೆ ಬ್ಲಾಕ್ ಅಂತೂ ಮಾಡೋದಿಲ್ಲ ಇಮಿಡಿಯೇಟು. ನಾನೇನು ಮೋಸ ಮಾಡಿಲ್ಲ, ಅನ್ಯಾಯ ಮಾಡಿಲ್ಲ, ದರೋಡೆ ಮಾಡಿಲ್ಲ, ಮತ್ತೊಂದು ಮಗದೊಂದು ಮಾಡಿಲ್ಲ. ನಂಗೆ ಗೊತ್ತಿರೋ ವರ್ಕ್ನ ನಾನು ಜೆನ್ಯೂನಾಗಿ 100% ಟ್ರಸ್ಟೆಡ್ ವರ್ಕ್ನೇ ನಾನು ಪ್ರೊವೈಡ್ ಮಾಡ್ತಾಯಿದ್ದೆ. ಎಷ್ಟೋ ಜನ ತಮ್ಮ ಡ್ರೀಮ್ಸ್ನ ಫುಲ್ಫಿಲ್ ಮಾಡ್ಕೊಂಡಿದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ನನಗೆ ಒಂದು Siri Enterprise ಒಂದು ಮೆಮೊರಿಬಲ್ ಒಂದು ಪೇಜ್ ಆಗಿತ್ತು ಅದು. ತುಂಬ ಜನ ವರ್ಕ್ ಮಾಡಿ ಪೇಮೆಂಟ್ ತೊಗೊಂಡಿರೋದೆಲ್ಲ ಅಪ್ಲೋಡ್ ಮಾಡಿದ್ದೆ, ಫೀಡ್ಬ್ಯಾಕ್ಗಳು ಅಪ್ಲೋಡ್ ಮಾಡಿದ್ದೆ. ಬಟ್ ಅದು ಯಾವುದೂ ನಂಗೆ ಇವಾಗ ಸಿಗೋದಿಲ್ಲ. ಟ್ರೈ ಮಾಡಿದೆ ನಾನು, ಸುಮಾರು ಒಂದು 2 ಅವರ್ಸಿಂದ ಕುತ್ಕೊಂಡು ಟ್ರೈ ಮಾಡಿದ್ದೀನಿ, ಬಟ್ ಏನೂ ರಿಕವರಿ ಮಾಡೋಕ್ಕಾಗಲಿಲ್ಲ. ಬಟ್ ಗಾಡ್ ಗ್ರೇಸ್ ಏನಾದ್ರೂ ಓಪನ್ ಆಯಿತು ಅಂದರೆ ನಿಜವಾಗ್ಲೂ ತುಂಬ ಖುಷಿ ಪಡ್ತೀನಿ. ಬಟ್ ಯಾರು ರಿಪೋರ್ಟ್ ಮಾಡಿದ್ದಾರೆ ಅನ್ನೋದು ನಂಗೆ ಐಡಿಯಾ ಇಲ್ಲ. ಬಟ್ ನಿಮ್ಗೆ ಅದರಿಂದ ಏನು ಖುಷಿ ಸಿಗ್ತಿದೆ ಅಂತ ಗೊತ್ತಿಲ್ಲ. ಖುಷಿ ಸಿಕ್ಕಿದ್ರೆ I am happy. ನಮ್ಮಿಂದ, ನಮ್ಮ ಪೇಜಿಂದ ಯಾರೋ ಒಬ್ಬರು ಖುಷಿ ಪಡ್ತಿದ್ದಾರೆ ಅಂದರೆ I am also happy. So no problem. So friends, ನಾನು ಕೇಳ್ಕೊಳ್ಳೋದು ಇಷ್ಟೇ, ಅಟ್ಲೀಸ್ಟ್ ನಿಮ್ಮ ಕೈಲಿ ಬೆಳ್ಸೋಕ್ಕಾಗಿಲ್ವಾ ಯಾರನ್ನೂ ತುಳಿಬೇಡಿ. ಇದರಿಂದ ಎಷ್ಟೋ ಜನ ಹೌಸ್ ವೈಫ್ಗಳು ಜೀವನ ಕಟ್ಕೊಂಡಿದ್ದಾರೆ, ಸ್ಟೂಡೆಂಟ್ಸ್ಗಳು ಅರ್ನಿಂಗ್ಸ್ ಮಾಡಿದ್ದಾರೆ, ಜಾಬ್ ಹೋಲ್ಡರ್ಸು ಕೂಡ ಜಾಬ್ ಮಾಡ್ಕೊಬಂದು ಪಾರ್ಟ್ ಟೈಮಲ್ಲಿ ಮಾಡಿದ್ದಾರೆ, ಎಷ್ಟೋ ಜನ ಹುಡುಗಿರು ಕಾಲೇಜ್ಗೆ ಮುಗಿಸ್ಕೊಂಡು ಬಂದು ಮಾಡಿರೋವಂಥವ್ರು ಇದ್ದಾರೆ. ಸೊ ಅಂಥವ್ರಿಗೆಲ್ಲೋ ಒಂದು ಕಡೆ ಹೆಲ್ಪ್ ಆಗ್ತಾಯಿತ್ತು, ಓಕೆನಾ. ದೊಡ್ಡ ಮಟ್ಟದಲ್ಲಿ ಇಲ್ಲ ಅಂದ್ರೂ ಒಂದು ಚಿಕ್ಕ ಮಟ್ಟದಲ್ಲಿ ಒಂದು ಅರ್ನಿಂಗ್ಸ್ ಅಂತ ಮಾಡ್ತಾಯಿದ್ರು. ಬಟ್ ಅದನ್ನು ಕೊಡುವಂಥ ಅಪ್ಡೇಟ್ಗೂ ಕೂಡ ನೀವು ಈ ಥರ ಕಲ್ಲಾಗ್ತೀರಾ ಅಂತ ನಾನು ಎಕ್ಸ್ಪೆಕ್ಟೇಷನ್ ಕೂಡ ಮಾಡಿರಲಿಲ್ಲ. So anyway, no problem. So ನೀವು ಎಷ್ಟೇ ಕುಗ್ಸೋಕ್ಕೆ ಟ್ರೈ ಮಾಡಿದ್ರು ನಾನು ಕುಗ್ಗೋದಿಲ್ಲ. ಬಟ್ ನಮ್ಮಿಂದ ನಿಮ್ಗೇನೋ ಒಂದು ಖುಷಿ ಸಿಕ್ಕಿದೆ ಅಂದರೆ ಸೊ ನಾನು ಅದಕ್ಕೆ ಅಡ್ಡಿ ಮಾಡೋದಿಲ್ಲ. ಸೊ ಫ್ರೆಂಡ್ಸ್, ಯಾರೆಲ್ಲ ನಮ್ಮ Siri Enterprise ಏನು ಪೇಜ್ನ ನೋಡ್ತಾ ಇದ್ರಿ ಆ್ಯಂಡ್ ಅಥವಾ ಅದ್ರಲ್ಲಿ ವರ್ಕ್ ಬಗ್ಗೆ ಏನಾದರೂ ತಿಳ್ಕೊತಾ ಇದ್ರಿ ಅಪ್ಡೇಟು ನಿಮಗೆ ಅಂತಂದರೆ, ಅದು ಇನ್ನು ಮುಂದೆ ನನ್ನ Komala_Rekha YouTube ಚಾನಲಲ್ಲೇ ನಾನು ಅಪ್ಡೇಟ್ ಮಾಡ್ತೀನಿ. ಸೊ ಅಲ್ಲೇನು ಪ್ರೀತಿ ತೋರಿಸಿದ್ರಿ, ಇಲ್ಲೂ ಕೂಡ ಅದೇ ಪ್ರೀತಿನ ತೋರಿಸಿ. So thank you all. So ಅಲ್ಲಿ ಇರುವಂಥ ಮೆಮೊರಿನ ಖಂಡಿತವಾಗ್ಲೂ ನಾನು ಇಲ್ಲಿ ರಿಕವರ್ ಅಂತೂ ಮಾಡೋಕ್ಕಾಗೋದಿಲ್ಲ. ತುಂಬ ಅಂದರೆ ತುಂಬ ಮಿಸ್ ಮಾಡ್ಕೋತೀನಿ ನಾನು ಅದನ್ನು. ಸೊ ನೀವು ಮಿಸ್ ಮಾಡ್ಕೋತೀರಾ ಅಂತ ಅಂದ್ಕೊಂಡಿದ್ದೀನಿ ನಾನು. ಇವತ್ತು ಕೂಡ ಸೌಜನ್ಯ ಮ್ಯಾಮು ಅವ್ರಿಗೆ ಎಸ್ಟರ್ಡೇ ಡಾಟಾ ಎಂಟ್ರಿ 6ನೇ ಪ್ರಾಜೆಕ್ಟದು ಪೇಮೆಂಟ್ ಮಾಡಿದ್ದೆ, ಅದು ಕೂಡ ಅಪ್ಲೋಡ್ ಮಾಡಿದ್ದೆ. ಅಪ್ಲೋಡ್ ಮಾಡಿ ಸರಿ ಚೆಕ್ ಮಾಡೋಣ ಒಂದು ಸಲ ಅಂತ ಓಪನ್ ಮಾಡಿದ್ರೆ ಈವ್ನಿಂಗು ಲೈಕ್ ಅದು ಬ್ಲಾಕ್ ಆಗಿದೆ. ನೋಡೋಣ, ಅಪಿಯಲ್ ಮಾಡಿ ಇಮೇಲ್ ID ಕೊಟ್ಟು ಕಾಂಟ್ಯಾಕ್ಟ್ ನಂಬರ್ ಎಲ್ಲ ಕೊಟ್ಟು ರಿಕ್ವೆಸ್ಟ್ ಕೊಟ್ಟಿದ್ದೀನಿ. ಬಟ್ ಅವರು ಏನೂ ಅದಕ್ಕೆ ಆನ್ಸರ್ ಮಾಡಿಲ್ಲ. ಯಾವಾಗ ಅದು ರೀ ಓಪನ್ ಮಾಡ್ತಾರೆ ಅಥವಾ ಪರ್ಮನೆಂಟ್ಲಿ ಓಪನೇ ಮಾಡಲ್ವಾ ಏನು, ನಂಗೆ ಅದ್ರ ಬಗ್ಗೆ ಏನೂ ಐಡಿಯಾ ಇಲ್ಲ. ಸೊ ನೋ ಪ್ರಾಬ್ಲಮ್, ತಲೆ ಕೆಡ್ಸ್ಕೊಳಕ್ಕೆ ಹೋಗಬಾರ್ದು. ಹೋಗಿದ್ದೆಲ್ಲ ಹೋಗ್ತಿರಬೇಕು, ಬರೋದಷ್ಟೇ ಸ್ವೀಕರಿಸ್ಬೇಕು ಅಂತ ಅಂದ್ಕೊಂಡು, ಸೊ ಬಂದಿದ್ದು ಭಾಗ್ಯ ಅಂದ್ಕೊಂಡು ಕಣ್ಣುಗೊತ್ಕೊಂಡು ಸ್ವೀಕರಿಸ್ತೀನಿ. ಸೊ ನೋ ಪ್ರಾಬ್ಲಮ್ ಫ್ರೆಂಡ್ಸ್, ಇನ್ನು ಮುಂದೆ ಪ್ರತಿಯೊಂದು ಅಪ್ಡೇಟ್ ಇದರಲ್ಲಿ ಸಿಗುತ್ತೆ ನಿಮಗೆ ಅಂತ ಹೇಳ್ತಾ ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನಿಮ್ಮ ಪ್ರೀತಿ ವಿಶ್ವಾಸ ಸದಾ ಇತ್ತು ಅಂದ್ರೂ, ಸೊ ಎಷ್ಟೇ ಅಕೌಂಟ್ ಹೋದ್ರೂ ಕೂಡ ಒಂದು ಹೊಸ ಚೈತನ್ಯ ನಿಮ್ಮಿಂದ ನನಗೆ ಸಿಗುತ್ತೆ ಅಂತ ಹೇಳ್ತಾ, ಸೊ ಇನ್ನು ಮುಂದೆ ಪ್ರತಿಯೊಂದು ಅಪ್ಡೇಟ್ಗೂ ಕೂಡ ಈ ಒಂದು Komala_Rekha YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಯಾರಿಗಾದ್ರೂ ವರ್ಕ್ ನೀಡಿತ್ತು ಅಂದರೆ ಅವ್ರಿಗೂ ಕೂಡ ಶೇರ್ ಮಾಡ್ತಾಯಿರಿ. Thank you all.